ಆತ್ಮೀಯ ವಿದ್ಯಾರ್ಥಿಗಳಿಗೆ AB Study Area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 8ನೇ ತರಗತಿಯ ಗಣಿತ ವಿಷಯದ ಅಭ್ಯಾಸ 12ನೇ ಅಧ್ಯಾಯ ಅಪವರ್ತಿಸುವಿಕೆಯ 12.3ರ ಅಭ್ಯಾಸವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ 12.1, 12.2 ವಿಡಿಯೋಗಳನ್ನು ನೋಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ ನೋಡಿರಿ ಆ್ಯಂಡ್ ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಅಭ್ಯಾಸ 12.3, ಈ ಕೆಳಗಿನ ಭಾಗಾಕಾರವನ್ನು ಮಾಡಿ, ಕೆಳಗಿನ ಭಾಗಾಕಾರಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಟೋಟಲಾಗಿ 5 ಪ್ರಶ್ನೆಗಳಿದಾವೆ. ಒಂದೊಂದೇ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1, 28 x raised to 4 divided by 56x ಅಂತದ. ಇದನ್ನು ನಾವು ಯಾವ ರೀತಿ ಬರೆಯೋಣ ಅಂತಂದ್ರೆ ಭಿನ್ನರಾಶಿ ರೂಪದಲ್ಲಿ ಬರೆಯೋಣ. ಯಾವ ರೀತಿ ಅಂತಂದ್ರೆ 28 into x into x into x into x, x ಘಾತ 4 ಇರೋದ್ರಿಂದ ಸೊ 4 ಎಕ್ಸ್ಗಳನ್ನು ಬರ್ತಿದ್ದೀವಿ, ಡಿವೈಡೆಡ್ ಬೈ 56 ಎಕ್ಸ್ ಇಂಟು ಎಕ್ಸ್ ಅಂತ ಬರ್ತಿದ್ದೀವಿ. ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇದು ಏಳು ನಾಲ್ಕಲೆ ಏಳು ನಾಲ್ಕಲೆ 28, ಏಳೆಂಟ್ಲೆ ಏಳೆಂಟ್ಲೆ 56, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ. ಏನು ಉಳಿತು ಇಲ್ಲಿ ಅಂತಂದಾಗ 1 x 1 x 2 x 3 x, x ಘಾತ 3 ಡಿವೈಡೆಡ್ ಬೈ 2 ಅಂತಕ್ಕಂಥದ್ದು ಉಳಿತು. ಇದು ಏನಾಗಿರುತ್ತೆ? ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2ನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 2ನ್ನು ನೋಡ್ರಿ, ಇಲ್ಲಿ ಏನದ -36 y cube ಅಂತ ಇದೆ, ಡಿವೈಡೆಡ್ ಬೈ 9 ಘಾತ 9 ಇಂಟು ವೈ ಘಾತ 2 ಅಂತ ಇದೆ. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ -36 y cube divided by 9 y square ಅಂತ ಬರ್ಕೋತೀರಿ. ಇದನ್ನು ನಾವೇನು ಮಾಡ್ತೀವಿ, ಒಂಬತ್ತು ಒಂದಲೇ ಒಂಬತ್ತು ನಾಲ್ಕಲೆ 36. ಸೊ ಇದನ್ನು ಏನು ಬರ್ಕೋಬೋದು ಅಂತಂದ್ರೆ ನಾವು 4 4 ಇಂಟು ವೈ ಘಾತ 3 ಮೈನಸ್ 2 ಅಂತ ಬರ್ಕೋತೀವಿ. ಮೈನಸ್ 3 ಘಾತ 2 ಯಾವ ರೀತಿ ಅಂತಂದರೆ ಎ ಘಾತ ಎಮ್ ಡಿವೈಡೆಡ್ ಬೈ ಎ ಘಾತ ಎನ್ ಈಕ್ವಲ್ ಟು ಎ ಘಾತ ಎಮ್ ಮೈನಸ್ ಎನ್. ಈ ರೂಲ್ಸ್ದಿಂದ ನಾವಿನ್ನು ಈ ರೀತಿಯಾಗಿ ಬರ್ಕೋತೀವಿ. ಆನ್ಸರ್ ಏನಾಗುತ್ತೆ ಅಂದ್ರೆ 4 ವೈ ಅಂತಕ್ಕಂಥದ್ದು, 4 ವೈ ಅಂತಕ್ಕಂಥದ್ದು ಆನ್ಸರ್ ಬಂದಿರುತ್ತೆ.
ಮೈನಸ್ 4 ಅಂತ ಬರಬೇಕು, ಯಾಕಂದರೆ ಇಲ್ಲಿ ಮೈನಸ್ 36ದ. ಸೊ ಮೈನಸ್ 4 ಅಂತಕ್ಕಂಥದ್ದು ಆನ್ಸರ್ ಬರ್ತದೆ. ಪ್ರಶ್ನೆ ಸಂಖ್ಯೆ 3ನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 3ನ್ನು ನೋಡ್ರಿ, ಏನದ? 66 P Q square R cube divided by 11 Q R square ಅಂತದ, ಕ್ಯೂ ಆರ್ ಸ್ಕ್ವೇರ್ ಅಂತದ. ಇದನ್ನು ಯಾವ ರೀತಿ ಬರ್ಕೋತೀವಿ ಅಂತಂದಾಗ ಯಾವ ರೀತಿ ಬರ್ಕೋತೀರಿ? 66 P Q square R cube divided by 11 Q R square ಅಂತ ಬರ್ಕೋತೀವಿ. ನೆಕ್ಸ್ಟ್ ಇಲ್ಲಿ ಏನು ಈ 11 ಒಂದಲೇ 11 ಆರ್ಲೆ ಏನು ಉಳಿತಿಲ್ಲಿ? ಈ ಕ್ಯೂ ಆ್ಯಂಡ್ ಈ ಸ್ಕ್ವೇರ್ ಹೋಯಿತು. ನೆಕ್ಸ್ಟ್ ಇದು ಏನು ಉಳೀತು ಅಂತಂದ್ರೆ 6 ಇಂಟು ಪಿ ಕ್ಯೂ. ನೆಕ್ಸ್ಟ್ ಇಲ್ಲಿ 6 ಘಾತ 2 ಐತಿ, ಇಲ್ಲಿ 6 ಘಾತ 3 ಐತಿ. ಸೊ ಈ ಟರ್ಮ್ನಿಂದ ಮಾಡಿದಾಗ 3 ಮೈನಸ್ 2 ಅಂತಂದಾಗ 6 ಅಂತಕ್ಕಂಥದ್ದು ಉಳಿಯುತ್ತೆ. 3 ಮೈನಸ್ 2 ಮಾಡಿದಾಗ 6 ಅಂತಕ್ಕಂಥದ್ದು 1 ಅಂತದ್ದು ಉಳಿಯುತ್ತೆ. ಸೊ ಅಂತಂದ್ರೆ 6 ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4 ನೋಡಿದಾಗ, ಪ್ರಶ್ನೆ ಸಂಖ್ಯೆ 4 ನೋಡ್ರಿ, 34 x cube y cube and z cube divided by 51 x y square z square ಅಂತದ. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ 34 x cube y cube z cube divided by 51 x y square z square ಅಂತ ಬರ್ಕೋತೀರಿ. ಝೆಡ್ ಸ್ಕ್ವೇರ್ 17 ಎರಡಲೇ 17, ಮೂರಲೇ 51, 17 ಎರಡಲೇ 34, 17 ಮೂರಲೇ 51. ನೆಕ್ಸ್ಟ್ ಇಲ್ಲಿ ಏನು ಬರ್ಕೋತೀರಿ ಅಂತಂದ್ರೆ 2/3 ಇಂಟು ಎಕ್ಸ್ ಘಾತ 3 ಮೈನಸ್ 1 ಇಂಟು ವೈ ಘಾತ 3 ಮೈನಸ್ 2 ಇಂಟು ಝೆಡ್ ಘಾತ 3 ಮೈನಸ್ 2 ಅಂತ ಬರ್ಕೋತೀರಿ. ಏನಾಗುತ್ತೆ ಇಲ್ಲಿ? 2/3 into x square and y and z, x square 2/3 into x square y z ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5ನ್ನು ನೋಡ್ರಿ, 12 ಎ ಘಾತ 8 ಇಂಟು ಬಿ ಎ ಘಾತ 8 ಡಿವೈಡೆಡ್ ಬೈ ಮೈನಸ್ 6 ಇಂಟು ಎ ಘಾತ 6 ಬಿ ಎ ಘಾತ 4 ಅಂತದ. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ 12 ಎ ಘಾತ 8 ಬಿ ಎ ಘಾತ 8 ಡಿವೈಡೆಡ್ ಬೈ ಮೈನಸ್ 6 ಘಾತ ಎ ಘಾತ 6 ಬಿ ಎ ಘಾತ 4 ಅಂತ ಬರ್ಕೋತೀವಿ. ನೆಕ್ಸ್ಟ್ ಇಲ್ಲಿ ಈ 6 ಒಂದಲೇ 6 ಎರಡಲೇ ಅಂತ ಹೋಯಿತು. 2 ಇಂಟು ಎ ಘಾತ ಮೈನಸ್ 2 ಇಂಟು ಎ ಘಾತ 8 ಮೈನಸ್ 6, ಬಿ ಘಾತ 8 ಮೈನಸ್ 4 ಅಂತ ಬರ್ಕೋತೀರಿ. ಆನ್ಸರ್ ಏನಾಗುತ್ತೆ ಅಂದ್ರೆ ಮೈನಸ್ ಎ ಘಾತ 2, ಬಿ ಘಾತ 4 ಅಂತ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಈ ಕೆಳಗಿನ ಬಹುಪದೋಕ್ತಿಗಳನ್ನ ಕೊಟ್ಟಿರುವ ಏಕಪದೋಕ್ತಿಯಿಂದ ಭಾಗಿಸಿ ಅಂತ ಹೇಳಿದ್ದಾರೆ. ಬಹುಪದೋಕ್ತಿಗಳು, ದ್ವಿಪದೋಕ್ತಿ, ತ್ರಿಪದೋಕ್ತಿ ಹೀಗೆಲ್ಲ ಕೊಟ್ಟಿದ್ದಾರೆ. ಇವುಗಳನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ಕೊಟ್ಟಿರ್ತಕ್ಕಂಥ ಏಕಪದೋಕ್ತಿಗಳಿಂದ ನಾವು ಏನು ಮಾಡಬೇಕು, ಭಾಗಿಸ್ಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ. 5 x square minus 6x divided by 3x ಅಂತ ಅದ. ಇದನ್ನೇನಂತ ಬರ್ಕೋರಿ, 5 x square minus 6x divided by 3x ಅಂತ ಬರ್ಕೋರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಇದನ್ನು ಯಾವ ರೀತಿ ಬರ್ಕೋರಿ ಅಂತಂದ್ರೆ 5 ಇಂಟು ಎಕ್ಸ್ ಇಂಟು ಎಕ್ಸ್ ಅಂತ ಬರ್ಕೋರಿ ಆ್ಯಂಡ್ ಡಿವೈಡೆಡ್ ಬೈ 3x into 6 minus 6x divided by 3x ಅಂತ ಬರ್ಕೋರಿ. ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್ ಆಯಿತು, 3 ಒಂದಲೇ 3 ಎರಡಲೇ. ನೆಕ್ಸ್ಟ್ ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್ ಆಯಿತು. ಇಲ್ಲಿ 5x by 3, 5x by 3 minus 2 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಪ್ರಶ್ನೆ ಸಂಖ್ಯೆ 2, 3 y ಘಾತ 8 ಮೈನಸ್ 4 y ಘಾತ 6 ಪ್ಲಸ್ 5 y ಘಾತ 4 ಡಿವೈಡೆಡ್ ಬೈ y ಘಾತ 4 ಅಂತದ. ಸೊ ಒಂದೊಂದಾಗಿ ನೋಡ್ತಾ ಹೋಗ್ರಿ. ಇದನ್ನು ಏನು ಮಾಡ್ರಿ ಅಂತಂದ್ರೆ 3 y ಘಾತ 8 ಡಿವೈಡೆಡ್ ಬೈ y ಘಾತ 4 ಮೈನಸ್ 4 y ಘಾತ 6 ಡಿವೈಡೆಡ್ ಬೈ y ಘಾತ 4 ಆ್ಯಂಡ್ ಪ್ಲಸ್ 5 y ಘಾತ 4 ಡಿವೈಡೆಡ್ ಬೈ y ಘಾತ 4 ಅಂತ ಮಾಡಿರಿ. ಈಗೇನು ಉಳಿತು ಅಂದರೆ ಈ y ಘಾತ 4 ಈ y ಘಾತ 4 ಹೋಯಿತು. ಇದು 3 y ಘಾತ 8 ಮೈನಸ್ 4 ಮೈನಸ್ 4 y ಘಾತ 6 ಮೈನಸ್ 4 ಆ್ಯಂಡ್ ಪ್ಲಸ್ 5 ಅಂತಕ್ಕಂಥದ್ದು ಉಳಿತಾ. ಇದನ್ನು ನಾವು ಬರೆದಾಗ 3 y ಘಾತ 4 ಮೈನಸ್ 4 y ಘಾತ 2 ಪ್ಲಸ್ 5 ಅಂತಕ್ಕಂಥದ್ದು ಆನ್ಸರ್ ಆಗುತ್ತಾ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3 ನೋಡ್ರಿ. ಪ್ರಶ್ನೆ ಸಂಖ್ಯೆ 3, 8 ಇಂಟು ಎಕ್ಸ್ ಘಾತ 3 ವೈ ಘಾತ 2 ಜೆಡ್ ಘಾತ 2 ಪ್ಲಸ್ ಎಕ್ಸ್ ಸ್ಕ್ವೇರ್ ವೈ ಘಾತ 3 ಜೆಡ್ ಘಾತ 2 ಪ್ಲಸ್ ಎಕ್ಸ್ ಘಾತ 2 ವೈ ಘಾತ 2 ಜೆಡ್ ಘಾತ 3 ಅಂತಕ್ಕಂಥದ್ದು ಐತಿ. ಡಿವೈಡೆಡ್ ಬೈ ಇದನ್ನು 4 x square y square z ಸ್ಕ್ವೇರ್ದಿಂದ ಏನು ಮಾಡಬೇಕು, ನಾವು ಇದನ್ನು ಭಾಗಿಸ್ಬೇಕು. ಯಾವ ರೀತಿ ಭಾಗಿಸ್ತಾರೆ ನೋಡ್ರಿ ಇಲ್ಲಿ. 8 x cube y square z square plus x square y cube z square plus x square y square z cube divided by 4 x square y square z square ಅಂತ ಬರೀರಿ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಈ ಏಟನ್ನು ಹಾಗೆ ಇಡ್ರಿ. ಈ ಏಟನ್ನು ಹಾಗೆ ಇಟ್ಟು ಇಲ್ಲಿರ್ತಕ್ಕಂಥ ಎಕ್ಸ್ ಸ್ಕ್ವೇರನ್ನು ಹೊರಗಡೆ ತಗೊಳ್ರಿ. ಎಕ್ಸ್ ಸ್ಕ್ವೇರನ್ನು ಹೊರಗಡೆ ತಗೊಂಡಾಗ ಎಕ್ಸ್ ಸ್ಕ್ವೇರನ್ನು ಹೊರಗಡೆ ತಗೋರಿ, ಏನಾಗುತ್ತೆ ಇಲ್ಲಿ? ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರನ್ನು x square y square z ಸ್ಕ್ವೇರನ್ನು ಹೊರಗಡೆ ತಗೊಳ್ರಿ. X square y square z ಸ್ಕ್ವೇರನ್ನು ಹೊರಗಡೆ ತಗೊಳ್ರಿ ಕಾಮನ್ ಆಗಿ. ಏನು ಉಳಿತು ಇಲ್ಲಿ? ಈ ಎಕ್ಸ್ ಸ್ಕ್ವೇರ್ ಹೊರಗಡೆ ಬಂದಿರೋದ್ರಿಂದ ಇಲ್ಲಿ ಎಕ್ಸ್ ಕ್ಯೂಬ್ ಐತಿ, ಸೊ ಎಕ್ಸ್ ಅಷ್ಟೇ ಉಳಿತು, plus x square y square ಹೊರಗಡೆ ಬಂದವ. ನೆಕ್ಸ್ಟ್ ಇಲ್ಲಿ ಎಕ್ಸ್ ಸ್ಕ್ವೇರ್ ಹೊರಗಡೆ ಬಂದತಿ, ವೈ ಕ್ಯೂಬ್ ಇರೋದ್ರಿಂದ ವೈ ಉಳಿತ, ಇಲ್ಲಿ ಜೆಡ್ ಕ್ಯೂಬ್ ಇರೋದ್ರಿಂದ ಜೆಡ್ ಮಾತ್ರ ಉಳಿತೈತಿ. Divided by 4 x square y square z square ಅಂತ ಆಯ್ತು. ಈ ಜೆಡ್ ಸ್ಕ್ವೇರ್ ಈ z square y square y square x square x square cancel ಆಯಿತು. 4 1 za 4 2 za. Answer ಏನಾಯಿತು ಅಂದ್ರೆ 2 x plus y plus z ಅಂತಕ್ಕಂಥದ್ದು, x plus y plus z ಅಂತಕ್ಕಂಥದ್ದು ಆನ್ಸರ್ ಆಯಿತು. ಇದನ್ನು ನೀವು ಬೇಕಿದ್ರೆ 2 x plus 2 y plus 2 z ಅಂತ ಬರಿಬಹುದು. ಇದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 4 ನೋಡ್ರಿ. 9 x square y square 3z minus 24 divided by 27 xy bracket z minus 8 ಅಂತ ಅದ. ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಒಂದೊಂದಾಗಿ ನೋಡ್ತಾ ಹೋಗ್ರಿ. 9 x square y square 3z minus 24 divided by 27 xy into z 8 ಅಂತಕ್ಕಂಥದ್ದನ್ನು ಹಾಗೆ ಬರ್ಕೊಡ್ರಿ. ಈಗೇನು ಮಾಡ್ತೀರಿ ಅಂತಂದ್ರೆ 9 x square y square and ಈ 3 ಇಂಟು 3ಯನ್ನು ಹೊರಗೆ ತಗೊಳ್ರಿ. 3 ಜೆಡ್ ಹೊರಗುಳಿತು, 3 8 24, ಸೊ 8 ಹಾಗೆ ಉಳಿತು. ಇಲ್ಲೇನು ಬರ್ತೀರಿ ಅಂತಂದ್ರೆ 27 xy ಇಂಟು 3z minus 8 ಅಂತ ಬರೀರಿ. ಈ ಜೆಡ್ ಮೈನಸ್ 8, ಈ ಜೆಡ್ ಮೈನಸ್ 8 ಹೋಯಿತು. ಈ 3 ಇಲ್ಲಿ 3 ಇಲ್ಲಲ್ಲ, ಸಾರಿ, ಈ 3 ಇಲ್ಲಿ ಇಷ್ಟೇ ಅದ. ಸೊ ಇದು ಹೋಯಿತು. ನೆಕ್ಸ್ಟ್ 3 1 3 9 3 9 27. ನೆಕ್ಸ್ಟ್ 3 1 9 1 9 1 ಹೋಯಿತು. ಈ ಎಕ್ಸ್ ಈ ಸ್ಕ್ವೇರ್, ಈ ವೈ ಈ ಸ್ಕ್ವೇರ್ ಹೋಯಿತು. ಆನ್ಸರ್ ಏನು ಉಳೀತಂದ್ರೆ ಎಕ್ಸ್ ವೈ ಅಂತಕ್ಕಂಥದ್ದು ಆನ್ಸರ್ ಉಳೀತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5 ನೋಡ್ರಿ. ಪ್ರಶ್ನೆ ಸಂಖ್ಯೆ 5 ಏನೈತಿ ಅಂತಂದ್ರೆ P cube Q6 minus P6 Q3 ಅಂತ ಅದ. ಏನು ಮಾಡ್ತೀರಿ ಇಲ್ಲಿ? ಡಿವೈಡೆಡ್ ಬೈ P3 Q3 ಅಂತದ. ಸೊ ಇದನ್ನು ಬರ್ಕೊರಿ. P3 Q6 minus P6 Q3 divided by P3 Q3 ಅಂತ ಬರ್ಕೊಳ್ರಿ. ಇದನ್ನು ಏನು ಮಾಡ್ತೀರಿ ಅಂತಂದರೆ ಇಲ್ಲಿರ್ತಕ್ಕಂಥ ಟರ್ಮ್ಸಲ್ಲಿ P3 Q3ಯನ್ನು ಹೊರಗಡೆ ತಗೋರಿ. P3 Q3ಯನ್ನು ಹೊರಗಡೆ ತಗೋರಿ. ಏನು ಉಳಿತಿಲ್ಲಿ? Q3 minus P3 ಅಂತಕ್ಕಂಥದ್ದು ಉಳಿಯುತ್ತಾ, ಡಿವೈಡೆಡ್ ಬೈ P3 Q3. ಈ P3 Q3 P3 Q3 cancel ಆಯಿತು. ಆನ್ಸರ್ ಏನು ಬರ್ತದೆ ಅಂತಂದ್ರೆ Q3 minus P3 ಅಂತಕ್ಕಂಥದ್ದು ಆನ್ಸರ್ ಬಂತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3 ನೋಡ್ರಿ. ಈ ಕೆಳಗಿನ ಭಾಗಾಕಾರವನ್ನು ಮಾಡಿ ಅಂತ ಹೇಳಿದಾರೆ. ಪ್ರಶ್ನೆ ಸಂಖ್ಯೆ 5 ಪ್ರಶ್ನೆಗಳಿದಾವೆ. ಒಂದೊಂದೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಏನೈತೆ ನೋಡ್ರಿ ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. 10x minus 25 by 5 ಅಂತ ಐತೆ. ಇದನ್ನ ಏನು ಮಾಡ್ತೀರಿ ಅಂತಂದ್ರೆ 10x minus 25 divided by 25 ಅಂತ ಬರ್ಕೊಳ್ರಿ. ಇದನ್ನು ಏನು ಮಾಡ್ತೀರಿ ಅಂತಂದ್ರೆ ಇಲ್ಲಿ ಮೇಗಿಂದಲ್ಲಿ 5ಅನ್ನು ಹೊರಗಡೆ ಕಾಮನ್ ಆಗಿ ತಕ್ಕೊರಿ. 25 5 ಅಂತದ. ಈ 5ಅನ್ನು ಹೊರಗಡೆ ತಕ್ಕೊಟ್ರಿ, 5 ಕಾಮನ್ ಆಗಿ ಹೊರಗೆ ತಗೊಂಡ್ರಿ ಅಂತಂದ್ರೆ 5 2 5 2x minus 5 ಐದಲಿ ಉಳಿಯುತ್ತಾ, ಡಿವೈಡೆಡ್ ಬೈ 5. ಈ 5 ಈ 5 ಕ್ಯಾನ್ಸಲ್ ಆಯಿತು. ಏನು ಉಳಿತು ಅಂತಂದ್ರೆ ಆನ್ಸರ್ 2x minus 5 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡಿದಾಗ ಪ್ರಶ್ನೆ ಸಂಖ್ಯೆ 2 10x minus 25 divided by 2x minus 5 ಅಂತಕ್ಕಂಥದ್ದು ಅದ. ಇಲ್ಲಿ ಏನು ಮಾಡ್ತೀರಿ ಅಂತಂದರೆ 10x minus 25 divided by 2x minus 5 ಅಂತದ. ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಮ್ಯಾಗಿಂದ್ರಲ್ಲಿ 5ನ್ನು ಕಾಮನ್ ತಗೊಳ್ರಿ. 5ನ್ನು ಕಾಮನ್ ತಗೊಂಡಾಗ ಏನು ಉಳಿತ? 2x minus 5 divided by 2x minus 5 ಅಂತದ. 2x minus 5 2x minus 5 cancel ಆದಾಗ 5 ಅಂತಕ್ಕಂಥದ್ದು ಆನ್ಸರ ಉಳಿತ. ಪ್ರಶ್ನೆ ಸಂಖ್ಯೆ 3 ನೋಡ್ರಿ. ಪ್ರಶ್ನೆ ಸಂಖ್ಯೆ 3, 10y into 6y plus 21y, 21 ಅಷ್ಟೇ ಅದ, divide by 5 into 2y plus 7 ಅಂತಕ್ಕಂಥದ್ದು ಅದ. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ 10y into 6y plus 21 divided by 5 into 2y plus 7 ಅಂತಕ್ಕಂಥದ್ದು ಅದ. ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ 5 ಒಂದ್ಲೆ 5 ಎರಡಲೆ ಏನು ಉಳಿತು? 2y ಅಂತಕ್ಕಂಥದ್ದು ಉಳಿತು. ಇಂಟು ಇದರಲ್ಲಿರ್ತಕ್ಕಂಥ 3ನ್ನು ಹೊರಗೆ ತಗೊಳ್ರಿ. 3 ಹೊರಗೆ ತಗೊಂಡಾಗ ಏನು ಉಳಿತು ಅಂತಂದ್ರೆ 3 ಎರಡಲೆ 6, ಸೊ 2y ಅಂತ ಉಳಿತು. 3 ಏಳೇ 21 divided by 2y plus 7 ಅಂತ ಉಳಿತು. ಈ 2y plus 7 ಈ 2y plus 7 cancel ಆಯಿತು. ಏನು ಉಳಿತಂದ್ರೆ 2y into 3 ಅಂತಂದ್ರೆ 6y ಅಂತಕ್ಕಂಥದ್ದು ಆನ್ಸರ್ ಆಗಿ ಉಳಿಯುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4 ನೋಡಿದಾಗ ಪ್ರಶ್ನೆ ಸಂಖ್ಯೆ 4, 9x square 9xy square 3z minus 24 divided by 27xy z minus 8 ಅಂತಕ್ಕಂಥದ್ದು. ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ 9x square y square 9x square y square x square y square 3z minus 24 divided by 27xy z minus 8 ಅಂತಕ್ಕಂಥದ್ದು ಇರುತ್ತೆ. ಏನು ಮಾಡಿರಿ ನೆಕ್ಸ್ಟ್ ಇದನ್ನು 9x square 9x square y square ಇಲ್ಲಿರ್ತಕ್ಕಂಥ 3ಯನ್ನು ಹೊರಗೆ ತಗೊಂಡ್ರಿ ಅಂತಂದರೆ into 3 z minus 8 divided by 27xy Z minus 8 ಅಂತಕ್ಕಂಥದ್ದು ಉಳಿಯುತ್ತೆ. ಈ ಜೆಡ್ ಮೈನಸ್ 8, ಈ ಜೆಡ್ ಮೈನಸ್ 8 ಕ್ಯಾನ್ಸಲ್ ಆಯಿತು. ಮೂರು ಒಂದಲೇ ಮೂರು, ಒಂಬತ್ತಲೇ ಒಂಬತ್ತು, ಒಂದಲೇ ಒಂಬತ್ತು ಒಂದಲೇ. ಎಕ್ಸ್ ಈ y y y square, x x square cancel ಆಯಿತು. ಏನು ಉಳಿತು? ಎಕ್ಸ್ ವೈ ಅಂತಕ್ಕಂಥದ್ದು ಆನ್ಸರ್ ಆಗಿ ಉಳಿಯುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇದನ್ನು ನೋಡ್ರಿ. 96 a b c into 3 a minus 12 5 b minus 30 ಅಂತದ, divided by 144 a minus 4 into b minus 6 ಅಂತಕ್ಕಂಥದ್ದು. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ, 96 a b c 3 minus a into 12 5 b minus 30 ಅಂತ ಬರ್ಕೋತೀರಿ, divided by 144 a minus 4 into b minus 6 ಅಂತ ಬರ್ಕೋತೀರಿ. ಈಗೇನು ಮಾಡಿರಿ ಅಂತಂದ್ರೆ, 96 a b c ಹಾಗೆ ಇಡ್ರಿ. ಎ ಬಿ ಸಿ ಇಲ್ಲಿರ್ತಕ್ಕಂಥ ತ್ರೀಯನ್ನು ಹೊರಗೆ ತಗೊಳ್ರಿ. ತ್ರೀ ಹೊರಗೆ ತಗೊಂಡಾಗ ಎ ಮೈನಸ್ 4 ಅಂತಕ್ಕಂಥದ್ದು ಉಳಿಯುತ್ತೆ. ಅಂದ್ರೆ ಮೂರು ಎ ಅಂತಂದ್ರೆ ಮೂರು ಎ, ಮೂರು ಇಂಟು ನಾಲ್ಕು ಅಂದ್ರೆ 12 ಅಂತಾಯಿತು. ಸೊ ಇಂಟು ಏನು ಮಾಡಿರಿ? ಐದನ್ನು ಹೊರಗೆ ತಗೊಳ್ರಿ. ಐದು ಹೊರಗೆ ತಗೊಂಡ್ರೆ ಅಂದ್ರೆ ಬಿ ಮೈನಸ್ 6 ಅಂತಕ್ಕಂಥದ್ದು, ಬಿ ಮೈನಸ್ 6 ಅಂತಕ್ಕಂಥದ್ದು ಉಳಿಯುತ್ತೆ, divided by 144 44 into a minus 4 and b minus 6 ಅಂತ ಆಯಿತು. ಈ ಬಿ ಮೈನಸ್ 6, ಈ ಬಿ ಮೈನಸ್ 6 ಹೋಯಿತು. A minus 4, a minus 4 ಅಂತ ಹೋಯಿತು. 12 ಎಂಟ್ಲೆ 96, 12 ಹನ್ನೆರಡಲೆ ಒಂದರ, 12 ಹನ್ನೆರಡಲೆ ಒಂದರ 44. ನೆಕ್ಸ್ಟ್ ನಾಲ್ಕು ಎರಡಲೆ ನಾಲ್ಕು ಮೂರಲೆ, ಈ ಮೂರು ಈ ಮೂರು ಕ್ಯಾನ್ಸಲ್ ಆಯಿತು. ಇಲ್ಲಿ ಐದು ಇಂಟು ಎರಡು ಐತಿ. ಸೊ ಐದು ಇಂಟು ಎರಡು ಇರೋದ್ರಿಂದ ಎಷ್ಟಾಯಿತು? ಐದು ಎರಡಲೆ 10, 10 ಅಂತಕ್ಕಂಥದ್ದು ಆನ್ಸರ್ ಆಯಿತು. ಹತ್ತಲ್ಲ, 10. ಇಲ್ಲಿ ಎ ಬಿ ಸಿ ಬೇರೆ ಉಳ್ದವಲ್ಲ, ಸೊ 10 ಎ ಬಿ ಸಿ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಇಲ್ಲಿವರೆಗೂ ನಾವು ಅಪವರ್ತಿಸುವಿಕೆ ಅಧ್ಯಾಯದ 12.3 ಅಭ್ಯಾಸದ ಪ್ರಶ್ನೆ ಸಂಖ್ಯೆ 1, 2, 3ನ್ನು ನೋಡಿದ್ದೀವಿ. 4 ಮತ್ತು 5ನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.